ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮೆಗಾ ಡೈರಿ ಸ್ಥಾಪನೆಗೆ ಕೂಡಿಬಂತು ಕಾಲ. ಬಳ್ಳಾರಿಯಲ್ಲೇ ಮೆಗಾ ಡೈರಿ ಸ್ಥಾಪನೆಗೆ ಸ್ಥಳ ಪರಿಶೀಲನೆ. ಒಂದೆರಡು ತಿಂಗಳಲ್ಲಿ ಅಡಿಗಲ್ಲು, ಹೂವಾಪೋಹಗಳಿಗೆ ಬಿತ್ತು ತೆರೆ. ಬಳ್ಳಾರಿ ಹೊರವಲಯದ ಕೊಳಗಲ್ಲು ಬಳಿ ನಿರ್ಮಿಸಲು ಉದ್ದೇಶಿಸಿರುವ ಮೆಗಾ ಡೈರಿಯ ಜಾಗವನ್ನು ಶಾಸಕರಾದ ರಾಘವೇಂದ್ರ ಹಿಟ್ನಾಳ್, ಬಿ ನಾಗೇಂದ್ರ ಹಾಗೂ ನಾರಾಭರತ್ ರೆಡ್ಡಿ ಅವರು ಪರಿಶೀಲನೆ ನಡೆಸಿದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮೆಗಾ ಡೈರಿಗೆ ಕೆ ಎಂ ಆರ್ ಸಿನಲ್ಲಿ ಈಗಾಗಲೇ ಎಂಬತ್ತು ಕೋಟಿ ಹಣ ರಿಸರ್ವ್ ಮಾಡಿದ್ದು, ಬಳ್ಳಾರಿ ಜಿಲ್ಲೆನಲ್ಲಿ, ಅದರಲ್ಲಿ ಬಳ್ಳಾರಿ ನಗರಕ್ಕೆ ಹತ್ತಿರ ಇರ್ತಕ್ಕಂಥ ಸುಮಾರು ಹದಿನೈದು ಎಕರೆ ಜಮೀನನ್ನು ಎರಡು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಖರೀದಿಗೆ ಇವತ್ತೇ ನಾವು ಬೋರ್ಡ್ ಮೀಟಿಂಗಲ್ಲಿ ನಾವು ಮತ್ತೆಲ್ಲ ಮಾಜಿ ಸಚಿವರು, ಶಾಸಕರುಗಳು, ಬೋರ್ಡ್ ನಿರ್ದೇಶಕರು ಇವತ್ತು ಅಪ್ರೂವಲನ್ನು ಕೊಡ್ತಾ ಇದ್ದೇವೆ. ಲ್ಯಾಂಡ್ ಪರ್ಚೇಸ್ ಮಾಡಿ ನಮಗೊಂದು ಗುರಿ ಇದೆ, ನಮ್ಮ ಸಹೋದರರು ಶಾಸಕರು ಆಸಕ್ತಿ ಇದೆ ಭಾಳ ಅಂತ ಹೇಳಿದ್ರೆ ಒಂದೆರಡು ತಿಂಗಳಲ್ಲಿ ಈ ಮೆಗಾ ಡೈರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳವ್ರನ್ನ ಕರೆಸಿ ಮತ್ತು ಸಂಬಂಧಪಟ್ಟ ಇಲಾಖೆ ಸಚಿವರುಗಳನ್ನು ಕರೆಸಿ ಅಡಿಗಲ್ಲು ಹಾಕ್ಸ್ತಕ್ಕಂಥ ಕೆಲಸವನ್ನು ನಾವು ತ್ವರಿತಗತಿಯಲ್ಲಿ ಮಾಡ್ತೇವೆ. ಯಾಕಂದರೆ ಇದು ಒಂದು ಏನು ಹಾಲು ಉತ್ಪನ್ನ ಒಕ್ಕೂಟ ಏನಿದೆಯಲ್ಲ, ಬಳ್ಳಾರಿಯಿಂದನೇ ಪ್ರಾರಂಭ ಆಗಿರ್ತಕ್ಕಂಥ ನಾಲ್ಕು ಜಿಲ್ಲೆಗೆ ಸುಮಾರು ಮೂವತ್ತು ವರ್ಷಕ್ಕೂ ಹೆಚ್ಚು ಅಧಿಕ ಇವತ್ತು ಹಾಲು ಶೇಖರಣೆಯನ್ನು ಮಾಡೋದ್ರ ಮುಖಾಂತರ ಇದು ಗುಣಮಟ್ಟದ ಮೆಗಾ ಡೈರಿಯನ್ನು ಏನಿವತ್ತು ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಉಡುಪಿ ಮತ್ತು ಹಾಸನ ಮತ್ತು ಮಹಾರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಏನು ಗುಣಮಟ್ಟದ ಈ ಹಾಲು ಸಂಗ್ರಹಣೆ ಘಟಕವನ್ನು ನಾವು ಅದೇ ಮಾಡೆಲ್ನಲ್ಲಿ ಮುಂದೆ ಒಂದು ಉದಾಹರಣೆ ಇರಬೇಕು, ಬಳ್ಳಾರಿಯಲ್ಲಿ ಇಂಥ ಹಾಲು ಉತ್ಪನ್ನ ಘಟಕ ಇದೆ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿ ಕಟ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದೇ ಬಳ್ಳಾರಿನಲ್ಲೇ ಗ್ರಾಮಾಂತರ ಕೊಳಗಲ್, ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರಿದಂತ ಕೊಳಗಲಲ್ಲಿನೇ ಇವತ್ತು ಹಾಲು ಉತ್ಪಾದನಾ ಘಟಕವನ್ನು ಪ್ರಾರಂಭ ಮಾಡ್ತೇವೆ.
ಬಳ್ಳಾರಿ ಅದು ಗ್ರಾಮಾಂತರಕ್ಕೆ ಸೇರಿದಂತ ಕೊಳಗಲ್ ಭಾಗ
ಆಮೇಲೆ ಈಗಾಗಲೇ ನಾವು ಚರ್ಚೆ ಕೂಡ ನಿನ್ನೆ ಬಂದು ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಈಗ ಹಳೆ ಡೈರಿ ಏನಿದೆ ಅದನ್ನು ವೀಕ್ಷಣೆ ಒಂದು ಐದು ನಿಮಿಷ ಮಾಡಿ ನಾವು ಮೀಟಿಂಗನ್ನು ಪ್ರಾರಂಭ ಮಾಡ್ತೇವೆ. ಸೊ ಅಲ್ಲಿ ಕೂಡ ತ್ವರಿತಗತಿಯಲ್ಲಿ ತುರ್ತು ಕಾಮಗಾರಿಗಳೇನಿದೆ ಒಂದು ಕೋಟಿ ರೂಪಾಯಿ ಇವತ್ತು ಅದಕ್ಕೆ ಅಪ್ರೂವಲ್ ಅನ್ನು ಇವತ್ತೇ ಕೊಡ್ತಾ ಇದ್ದೇವೆ ರಿಪೇರಿಗೆ.
ರಿಪೇರಿಗೆ.
ಈಗೇನು ಅದು ಬಹಳ ವರ್ಷಗಳಿಂದ ಇರ್ತಕ್ಕಂಥ ಒಂದು ಇದಾಗಿರೋದ್ರಿಂದ ಅದು ರಿಪೇರಿಗೆ ಒಂದು ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ. ಮತ್ತು ಬೂದುಗುಂಪ ಡೈರಿಯಲ್ಲಿ ಅಲ್ಲಿ ಕೂಡ ಒಂದು ನಾಲ್ಕು ಕೋಟಿ ನಾಲ್ಕು ಕೋಟಿ ರೂಪಾಯಿ ಅಪ್ರೂವಲ್ ಅನ್ನು ಇವತ್ತು ಕೊಡ್ತಾ ಇದ್ದೇವೆ. ಮತ್ತು ರಾಯಚೂರಿಗೆ ಈಗಾಗಲೇ ನಾನು ಸಚಿವರ ಜೊತೆ ಮಾತನಾಡಿದ್ದೇನೆ, ಕೆ ಕೆ ಆರ್ ಡಿ ಬಿನಲ್ಲಿ ಅದಕ್ಕೆ ಹಣ ಕೊಡ್ಬೇಕಂತೇಳಿ ವಿನಂತಿ ಮಾಡಿದ್ದೇನೆ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ. ಅಲ್ಲಿ ಕೂಡ ನಾನು ಅಧಿವೇಶನ ನಡೀತಕ್ಕ ಸಂದರ್ಭದಲ್ಲಿ ಅಲ್ಲಿ ಕೂಡ ಹಣವನ್ನು ಕೊಡಿಸ್ತೇನೆ. ಮುಂದೆ ನಾವು ಕೊಪ್ಪಳದಲ್ಲಿ, ರಾಯಚೂರಲ್ಲಿ, ವಿಜಯನಗರದಲ್ಲಿ, ಬಳ್ಳಾರಿನಲ್ಲಿ ನಾಲ್ಕು ಕಡೆ ಏನು ಹಾಲು ಉತ್ಪಾದನೆ ಏರುಪೇರಿದೆ. ಇವತ್ತು ಕೇವಲ ಒಂಬತ್ತು ಸಾವಿರ ಮಾತ್ರ ಬಳ್ಳಾರಿಗಿದೆ. ನಿನ್ನೆ ಅವರಿಗೆ ನಾನು ತಾಕೀತು ಮಾಡಿದ್ದೇನೆ ಅಧಿಕಾರಿಗಳಿಗೆ, ಎಲ್ಲ ಕೂಡ ಪ್ರೊಕ್ಯೂರ್ಮೆಂಟು ಐವತ್ತು ಸಾವಿರಕ್ಕೆ ಹೆಚ್ಚಿರಬೇಕು, ಮಾರಾಟ ಕೂಡ ಐವತ್ತು ಸಾವಿರಕ್ಕೆ ಮಾಡುವಂಥ ರೀತಿಯಲ್ಲಿ ನಿನ್ನೆ ಅಧಿಕಾರಿಗಳು ಚರ್ಚೆ ಮಾಡಿದ್ದೀನಿ. ಇವತ್ತು ಬೋರ್ಡ್ನಲ್ಲಿ ನಾವೆಲ್ಲ ಶಾಸಕರ ಜೊತೆ ಚರ್ಚೆ ಮಾಡಿ ಕೊಡ್ತಾ ಇದೀವಿ. ಕೆ ಎಂ ಆರ್ ಸಿನಲ್ಲಿ ಈಗಾಗಲೇ ಪ್ರಾಜೆಕ್ಟ್ ಮಾಡಿದ್ದಾರೆ. ಅಲ್ಲಿ ನಮ್ಮ ಕಡೆ ಕೆ ಕೆ ಆರ್ ಡಿ ಬಿನಲ್ಲಿ ಅದು ಪ್ರಾವಿಷನ್ ಇಲ್ಲ. ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ತರ್ತಕ್ಕಂಥ ಕೆಲಸ. ಇವತ್ತು ಸುಮಾರು ಹನ್ನೊಂದು ಸಾವಿರ ಆಕಳುಗಳನ್ನ ಕೊಡ್ಲಿಕ್ಕೆ ಈಗಾಗಲೇ ಸೊಂಡೂರು ಮತ್ತು ಇಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮುಂದೆ ಕ್ರಮೇಣ ಈಗ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ. ಒಂದು ಹೊಸ ಯೋಚನೆಯನ್ನ ನಾವು ನಮ್ಮ ನಾಗೇಂದ್ರಣ್ಣವರು, ಭರತ್ ರೆಡ್ಡಿ ಅಣ್ಣವರು, ಗಣೇಶ್ ಅವರು, ನಾಗರಾಜ್ ಅಣ್ಣವ್ರ ನೇತೃತ್ವದಲ್ಲಿ ಬಳ್ಳಾರಿನಲ್ಲಿ ಒಂದು ಉತ್ತಮವಾದಂಥ ಅತ್ಯುತ್ತಮವಾದಂಥ ಹಾಲು ಸಂಗ್ರಹಣಾ ಘಟಕವನ್ನ ಮತ್ತು ಪ್ರೊಸೆಸಿಂಗ್ ಯೂನಿಟ್ ಅನ್ನ ಇಲ್ಲಿ ಮಾಡ್ತೇವೆ. ಏನ್ ರಿವೈಲ್ಡ್ ಏನಾಗಿದೆ, ನೂರ ಎಂಬತ್ತು ಕೋಟಿ ಈಗಾಗಲೇ ಕೆ ಎಂ ಆರ್ ಸಿನಲ್ಲಿ ಹಣ ಕೊಟ್ಟಿದ್ದಾರೆ. ರಿವೈಲ್ಡ್ ಆಗಿ ನೂರೈವತ್ತು ಕೋಟಿ ಹತ್ತತ್ರ ಆಗಬಹುದು. ಯಾಕಂದ್ರೆ ಬಹಳ ಸುಮಾರು ವರ್ಷಗಳಿಂದ ಇದನ್ನ ನೆನೆಗುದಿಗೆ ಬಿದ್ದಂತ ಇದು ಒಂದು ಕಾರ್ಯಕ್ರಮ. ಹಾಗಾಗಿ ನಾನು ಚರ್ಚೆ ಮಾಡಿ ಇನ್ನು ಎಷ್ಟೇ ಅನುದಾನ ಬೇಕಾದರೂ ನಮ್ಮ ಸಹೋದರರಂತ ನಾಗೇಂದ್ರ ಅಣ್ಣವರು, ಭರತ್ ರೆಡ್ಡಿ ಅವರು ಇದನ್ನು ಒದಗಿಸಿಕೊಡ್ತಾರೆ ಇಲ್ಲಿ ಕೆ ಎಂ ಆರ್ ಸಿನಲ್ಲಿ. ಯಾಕಂದ್ರೆ ಬಹಳಷ್ಟು ಫಂಡ್ ಇದೆ, ಮಿನರಲ್ ಫಂಡ್, ಅದರಲ್ಲಿ ಇದನ್ನ ನಿಶ್ಚಿತವಾಗಿ ಮಾಡ್ತೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.